ಹಾಯ್ ಎಲ್ಲರಿಗೂ ನಮಸ್ತೆ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಯಾವ ನಾವು ಯಾವುದೇ ವಿಡಿಯೋ ಅಪ್ಡೇಟ್ ಮಾಡಿದ್ರು ಫಸ್ಟ್ ನಿಮಗೆ ಮಾಡಿ ಬರಬೇಕು ಆ ವಿಡಿಯೋ ಅಂದರೆ ನೀವು ತಕ್ಷಣ ಸಬ್ಸ್ಕ್ರೈಬ್ ಅನ್ನೋ ಬಟನ್ನ ಒತ್ತಿ ಲೈಕ್ ಮಾಡಿ. ವಾತಾವರಣ ಸರಿ ಇಲ್ಲದೆ ಇರೋ ಕಾರಣ ತುಂಬ ಕಾಯಿಲೆಗಳು ಜಾಸ್ತಿ ಆಗ್ತಿದೆ. ನಾನೊಂದು ಸ್ವಲ್ಪ ಯೂಸ್ಫುಲ್ ಅನ್ನೋ ವಿಡಿಯೋನ ಅಪ್ಡೇಟ್ ಮಾಡೋಣ, ಕಂಟೆಂಟ್ ಇರೋದು ಅಂತ ಇದನ್ನು ಮಾಡ್ತಿದ್ದೀನಿ. ಮನೆ ಮದ್ದು ಒಂದೊಂದು ವಿಡಿಯೋದಲ್ಲಿ ಒಂದು ಐದು ಐದೈದು ಟಿಪ್ಸ್ ಕೊಡೋಣ, ಪರಿಹಾರ ವಿತೌಟ್ ಹಾಸ್ಪಿಟಲ್ಲು. ನನ್ನ ಕೈಲಾದ ಪ್ರಯತ್ನ ನಾನು ಮಾಡ್ತಿದ್ದೀನಿ. ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ನೀವು ಇದೇ ರೀತಿ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ನಮ್ಗೆ ಯಾವ ರೀತಿ ವಿಡಿಯೋ ಬೇಕು ಅನ್ನೋ ಥರ ನಾನು ಅದೇ ಥರ ಅಪ್ಡೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಈ ವಿಡಿಯೋದಲ್ಲಿ ಐದು ಯೂಸ್ಫುಲ್ ಆದಂಥ ಟಾಪಿಕ್ಕು ಅತಿಸಾರ, ಆಮೇಲೆ ಕಣ್ಣಿನ ಊತ, ಕೂದಲಿನ ಆರೈಕೆ, ತಲೆನೋವು, ಹೊಟ್ಟೆ ಸಮಸ್ಯೆ ಬಗ್ಗೆ ಪರಿಹಾರ ಇದು ಮಾಡ್ತಿದ್ದೀನಿ. ಅತಿಸಾರದಿಂದ ತಕ್ಷಣ ಪರಿಹಾರ ಬೇಕು ಅಂದರೆ ಒಂದು ಲೋಟ ನೀರಿಗೆ ಅರ್ಧ ಚಮಚ ಸಕ್ಕರೆ ಹಾಗೂ ಅರ್ಧ ಚಮಚ ಉಪ್ಪು ಹಾಕಿ ಕುದಿಸಿ ಉಗುರು ಬೆಚ್ಚಗಿನ ನೀರನ್ನು ಕುಡಿದರೆ ಅತಿಸಾರ ನಿಲ್ಲುತ್ತದೆ, ತಕ್ಷಣ ಭೇದಿ ನಿಲ್ಲುತ್ತದೆ. ಟ್ರೈ ಮಾಡಿ. ಅತಿಸಾರದಿಂದ ತಕ್ಷಣ ಪರಿಹಾರ ಬೇಕು ಅಂದರೆ ಈ ರೀತಿ ಮಾಡಿ ನೋಡ್ಬೋದು. ಇದು ಮೇಲೂ ನಿಮ್ಗೆ ಆಗಲಿಲ್ಲ ಅಂದರೆ ನೀವು ಹಾಸ್ಪಿಟಲಿಗೆ ಹೋಗ್ಬೋದು. ಕಣ್ಣಿನ ಊತ, ಕೊತ್ತಂಬರಿ ಸೊಪ್ಪಿನ ರಸದಿಂದ ನಿಯಮಿತವಾಗಿ ಕಣ್ಣುಗಳನ್ನು ತೊಳೆಯಿರಿ. ಜೊತೆಗೆ ಕೊತ್ತಂಬರಿ ಬೀಜಗಳ ಕಷಾಯ ಸೇವಿಸುವುದರಿಂದ ಒಣಗಿನ ಒಣಗಿದ ಮತ್ತು ಉಬ್ಬಿರುವ ಕಣ್ಣುಗಳು ಶಮನಗೊಳ್ಳುತ್ತವೆ, ಅದು ಊತ ಇಳಿಯುತ್ತೆ. ಕೊತ್ತ ಕೊತ್ತಂಬರಿ ಬೀಜದ ಕಷಾಯ ಅಂದರೆ ಅದನ್ನ ಬೀಜನ ಬಿಸಿನೀರಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಕುಡಿಬೋದು. ಕೂದಲಿನ ಆರೈಕೆಗೆ ಕುಂಬಳಕಾಯಿ ಕಬ್ಬಿಣ ಮತ್ತು ಬೀಟಾ ಕ್ಯಾರೆಟ್ನಿಂದ ಸಮೃದ್ಧವಾಗಿರುತ್ತೆ. ಜಾಸ್ತಿ ಕುಂಬಳಕಾಯಲ್ಲಿ ಎಲ್ಲ ವಿಟಮಿನ್ ಎ ಅನ್ನು ಸಹ ಹೊಂದಿರುತ್ತದೆ. ಕೂದಲಿನ ಬೆಳವಣಿಗೆಗೆ ಮತ್ತು ಶಕ್ತಿಗೆ ಇದು ಪ್ರಮುಖ ವಿಟಮಿನ್ ಆಗಿದೆ. ಕುಂಬಳಕಾಯಲ್ಲಿ ತುಂಬ ಯೂಸ್ಫುಲ್ ಅನ್ನೋದಿದೆ. ಒಬ್ಬೊಬ್ಬರು ಮೂಢನಂಬಿಕೆಯಿಂದ ಅದು ಯೂಸ್ ಮಾಡಲ್ಲ. ಅದು ಯೂಸ್ ಮಾಡೋದ್ರಿಂದ ಕೂದಲಿನ ಆರೈಕೆ ಚೆನ್ನಾಗಾಗುತ್ತದೆ. ತಲೆನೋವು, ತಲೆನೋವಿಗೆ ತಕ್ಷಣ ಪರಿಹಾರ ಬೇಕು ಅಂದರೆ ರಣಪಾಲ ಅಥವಾ ಕಾಡು ಬಸಳೆ ಎಲೆಗಳನ್ನು ಪೇಸ್ಟ್ ಮಾಡಿ ಹಣೆಗೆ ಹಚ್ಚುವುದರಿಂದ ಅಥವಾ ಈ ಎಲೆಗಳನ್ನು ಜಜ್ಜಿ ತಲೆಯ ಮೇಲೆ ಇಡುವುದರಿಂದ ತಲೆನೋವು ಕಡಿಮೆ ಆಗುತ್ತದೆ. ಹೊಟ್ಟೆ ಸಮಸ್ಯೆಗೆ ಪಪ್ಪಾಯಿ ಹಣ್ಣಿನ ಜೊತೆ ಕರಿಮೆಣಸನ್ನು ಸೇರಿಸಿ ತಿನ್ನುವುದರಿಂದ ಹೊಟ್ಟೆಗೆ ಸಂಬಂಧ ಇರುವ ಎಲ್ಲ ಕಾಯಿಲೆಗಳನ್ನು ಗುಣಪಡಿಸಲು ಇದು ಸಹಕಾರಿಯಾಗಿದೆ. ಇದನ್ನೆಲ್ಲ ನೀವು ಟ್ರೈ ಮಾಡ್ಬೋದು. ಒಂದೆರಡು ಸತಿ ಟ್ರೈ ಮಾಡಿದ್ಮೇಲೆ ನಿಮಗೆ ಯಾವುದೇ ರೀತಿ ಯೂಸ್ಫುಲ್ ಅನಿಸಿಲ್ಲ ಅಂದರೆ ನೀವು ಹಾಸ್ಪಿಟ್ಲೇ ಟ್ರೈ ಮಾಡ್ಬೋದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಒಂದು ಫೈವ್ ಟಿಪ್ಸ್ನ ಇದೇ ಥರ ಟಾಪಿಕ್ ರೀತಿಯಲ್ಲಿ ತಗೊಂಡು ಬರ್ತೀನಿ. ನಿಮ್ಗೆ ಈ ಥರ ವಿಡಿಯೋ ಬೇಕು ಅಂದರೆ ನಮಗೆ ಕಮೆಂಟ್ ಮಾಡಿ. ಈ ಥರ ವಿಡಿಯೋಸ್ ಅಪ್ಡೇಟ್ ಮಾಡೋದ್ರಿಂದ ನಮ್ಗೆ ಯೂಸ್ಫುಲ್ ಅನಿಸುತ್ತೆ ಅಂತ ನೀವು ಹೇಳಿದ್ರೆ ನಾನು ಆ ಥರ ವಿಡಿಯೋನೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಜಾಬ್ ಇನ್ಫಾರ್ಮೇಷನ್ನು, New Updates ಏನಿರುತ್ತೋ ನನ್ನ ಕೈಯಲ್ಲಿ ಆದದ್ದೆಲ್ಲ ಕೊಡ್ತೀನಿ. ಪ್ಲೀಸ್ ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.